Hi, welcome back to Haccha Hasiru daily vlog channel. ನಾನು ನಿಮ್ಮ ಕನ್ನಡತಿ ಪವಿತ್ರ ಮಾತಾಡ್ತಾ ಇರೋದು. ಸೊ ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಸಪೋರ್ಟ್ ನನಗೆ ಸಿಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನನ್ನೆಲ್ಲ ಯೂಟ್ಯೂಬ್ ಫ್ಯಾಮಿಲಿ ಕಡೆ, ನನ್ನ ಅಣ್ಣ, ತಮ್ಮ, ಅಕ್ಕ, ತಂಗಿ ಸಿಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನು ಮನೇಲೇ saree business ಮಾಡೋದ್ರಿಂದ ಸೊ ಇವಾಗ ಆನ್ಲೈನಲ್ಲೂ ಸೊ ಸೇಲ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮೆಲ್ಲ ಪ್ರೀತಿ ವಿಶ್ವಾಸ ನನಗೆ ಸಿಗೋದಾಗಿದ್ದರೆ ಅಂದ್ಕೊತೀನಿ. ನೋಡಿ, saree ಕೂಡ ತುಂಬ ಚೆನ್ನಾಗಿದೆ. ಸ್ಯಾರಿನೂ ಕೂಡ ತೊಗೊಂಡು ಬಂದಿದ್ದೀನಿ. ಸೊ ನೋಡಿ, saree ತುಂಬ ವೈನ್ ಕಲರ್ ಬರುತ್ತೆ ನಿಮಗೆ ವಿತ್ ಜರಿ ಬಾರ್ಡರು. ಇದೆಲ್ಲ ಯಾವುದು ಪ್ರಿಂಟೆಡ್ ಅಲ್ಲ, ಜರಿ border. Mysuru crepe crepe silk saree, premium quality. ಒಂದ್ಸಲಿ ಪ್ಲೀಸ್ ನನಗೆ ನಂಬಿಕೆ ಇಟ್ಟು ನೀವು ಆರ್ಡರ್ನ ಕೊಡ್ಬೋದು. ನೋಡಿ, ವೈನ್ ಕಲರು ಫುಲ್ saree ನಿಮಗೆ ಈ ಥರ ಬರುತ್ತೆ, ಈ ಥರ ಬರುತ್ತೆ. ಮತ್ತು ನೋಡಿ, ಇಲ್ಲಿ ಒಳಗೆ ಈ ಥರ ಇದೆ saree. ತುಂಬಾ ಚೆನ್ನಾಗಿದೆ saree, ವೈನ್ ಕಲರ್ ಇದು. ಸೊ ಬೇಕು ಅಂದವ್ರಿಗೂ ಸ್ಕ್ರೀನ್ ಮೇಲೆ ನಂಬರ್ ಹೋಗ್ತಾ ಇರುತ್ತೆ. ಸೊ ಪ್ಲೀಸ್ ಡಿ ಎಮ್ ಮಾಡಿ. ಯಾರು ಕಾಲ್ ಮಾಡಬೇಕು ಪ್ಲೀಸ್, ನಾನು ಕಾಲ್ ಪಿಕ್ ಮಾಡೋದಿಲ್ಲ. ಸೊ ಪ್ಲೀಸ್ ಸ್ಕ್ರೀನ್ಶಾಟ್ ತೊಗೊಂಡು ನನಗೆ ಫೋಟೋನ ಕಳಿಸಿ, ಇದು ಕಳಿಸಿ ನನಗೆ ಪ್ರೈಸು ಮತ್ತು ಅವೈಲೇಬಲ್ ಇದೆಯಾ ಇಲ್ವಾ ಅಂತ ನನಗೆ ರಿಟರ್ನ್ ಮೆಸೇಜ್ ಮಾಡ್ತೀನಿ. ಸೊ ಪ್ಲೀಸ್ ಯಾರು ಕಾಲ್ ಮಾತ್ರ ಮಾಡಬೇಡಿ, ಪ್ಲೀಸ್ ಪ್ಲೀಸ್ ಗೈಸ್. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟ್ ನನಗೆ ಸಿಗುತ್ತೆ ಅಂತ ಅನ್ಕೋತೀನಿ. ಒಂದ್ಸಲ ನನಗೆ ಆರ್ಡರ್ನ ಕೊಡಿ. ಸೊ ಪ್ಲೀಸ್ ನಾನು ನಿಮ್ಮ ಆರ್ಡರ್ನ ತೊಗೊತೀನಿ. ಒಂದೇ ಒಂದ್ಸತಿ ನಂಬಿಕೆ ಇಟ್ಟು ಆರ್ಡರ್ನ ಕೊಡಿ ಅಂತ ಕೇಳ್ತಾ ಇದ್ದೀನಿ. ಸೊ ನೋಡಿ, ಇದು ಬಂದು ವೈನ್ ಕಲರು. ಸೊ ಇಲ್ಲೆಲ್ಲ ಬುಟ್ಟ ಬರುತ್ತೆ, ಮಧ್ಯದಲ್ಲಿ ಜರಿ ವರ್ಕ್ ಇದೆ. ಸೊ ನೆಕ್ಸ್ಟು ಅದು ನೋಡಿ, ಇದಕ್ಕೆ ವೈಟ್ ಬ್ಲೌಸ್ ಬರುತ್ತೆ. ಇದು ಬಂದು ರೆಡ್ ಕಲರ್ ಇದೆ saree, ತುಂಬಾ ಸಖತ್ತಾಗಿದೆ. ಪ್ರೀಮಿಯಂ ಕ್ವಾಲಿಟಿ, ಯಾವುದು ಲೋ ಕ್ವಾಲಿಟಿ ಅಂತೂ ಅಲ್ವೇ ಇಲ್ಲ, ಪ್ರೀಮಿಯಂ ಕ್ವಾಲಿಟಿ ಇದೆ. ಕ್ವಾಲಿಟಿ ಮಾತ್ರ ಸಖತ್ತಾಗಿದೆ. ನೋಡಿ, ರೆಡ್ ಕಲರ್ ಇದೆ. ಇದರಲ್ಲಿ ಕಲರ್ ಕೇಳಬೇಡಿ, ನನಗೆ ಯಾವ ಕಲರ್ ತೋರಿಸ್ತೀನಿ ಅದೇ ಕಲರ್ ಅಷ್ಟೇ ನನ್ನ ಹತ್ರ ಅವೈಲೇಬಲ್ ಇರುತ್ತೆ. ಸೊ ಪ್ಲೀಸ್ ಸ್ಕ್ರೀನ್ಶಾಟ್ ತೊಗೊಳ್ಳಿ, ನಿಮ್ಗೆ ಯಾವ ಕಲರ್ ಬೇಕು ಸ್ಕ್ರೀನ್ಶಾಟ್ ತೆಗೆದು ನನಗೆ ವಾಟ್ಸಪ್ ಮಾಡಿ. ನೆಕ್ಸ್ಟ್ ಬಂದು ನೋಡಿ ಈ saree. ಇದು ಅಷ್ಟೇ ತುಂಬಾ ಚೆನ್ನಾಗಿದೆ saree. ಬಾಟಲ್ ಗ್ರೀನ್ ಮತ್ತು ರೆಡ್ ಇದೆ, ರೆಡ್ ಬಾರ್ಡರ್ ಬರುತ್ತೆ, ಪ್ಲೇನ್ ಇದೆ saree. ಸೊ ಪ್ಲೀಸ್ ಇಷ್ಟ ಆದರೆ ಸ್ಕ್ರೀನ್ಶಾಟ್ ತೊಗೊಳ್ಳಿ, ನನಗೆ ಮೆಸೇಜ್ ಮಾಡಿ. ಹಾಯ್ ಅಂತ ಮೆಸೇಜ್ ಹಾಕಬೇಡಿ. ಸ್ಯಾರಿದು ಸ್ಕ್ರೀನ್ಶಾಟ್ ತೆಗ್ದು saree ಅವೈಲೇಬಲ್ ಇದೆಯಲ್ಲ ಅಂತ ಕೇಳಿ ನನಗೆ ಸ್ಕ್ರೀನ್ಶಾಟ್ ಕೊಡಿ. ವಿತಿನ್ ತ್ರೀ ಫೋರ್ ಡೇಸಲ್ಲಿ ನಿಮಗೆ ಆರ್ಡರ್ನ ನಾನು ತಲುಪಿಸ್ತೀನಿ. ಫ್ರೀ ಶಿಪ್ಪಿಂಗ್ ಇರುತ್ತೆ, ಆಲ್ ಓವರ್ karnataka ನಿಮಗೆ ಫ್ರೀ ಶಿಪ್ಪಿಂಗ್ ಇರುತ್ತೆ. All over Karnataka free shipping ಬರುತ್ತೆ.
ನೆಕ್ಸ್ಟ್ saree ಬಂದು ನೋಡಿ, ಇದು ತುಂಬ ಹೆವಿ ಕ್ವಾಲಿಟಿ saree ಇದೆ. ಪ್ರೈಸು ಕೂಡ ರೀಸನಬಲ್ ಆಗಿದೆ. ನೋಡಿ, ಈ ಥರ ಬರುತ್ತೆ saree. Bottle green with pink ಇದೆ. ತುಂಬ ಸಕ್ಕತ್ತಾಗಿದೆ saree. ಹಾಫ್ ಆ್ಯಂಡ್ ಹಾಫು ನೋಡಿ. ಒಂದ್ಸಲಿ ಡಿ ಎಮ್ ಮಾಡಿ ನನಗೆ, ಪ್ರೈಸ್ ನಾನು ನಿಮಗೆ ಹೇಳ್ತೀನಿ. ಆಲ್ ಓವರ್ karnataka ಇರುತ್ತೆ ನಿಮಗೆ, within three four days shipping. So please ನಂಬಿಕೆ ಇಟ್ಟು ಒಂದ್ಸಲಿ ನನಗೆ ಆರ್ಡರ್ನ ಕೊಡಿ, ಆ ನಂಬಿಕೆ ನಾನು. ನೆಕ್ಸ್ಟು ನೋಡಿ, ಇದು ಹಾಫ್ ಆ್ಯಂಡ್ ಹಾಫು. ಸೊ ಎಲ್ಲೂ ನಿಮಗೆ ಈ ಒಂದು ನಾನು ಕೊಡೋ ರೇಟಿಗೆ ಎಲ್ಲೂ ನಿಮಗೆ ಸಿಗಲ್ಲ ಈ saree. ಸೊ ನೋಡಿ, ಈ ಕಲರ್ ಇಷ್ಟ ಡಿ ಎಮ್ ಮಾಡಿ. ಇದು ನೋಡಿ, ಇದರಲ್ಲಿ ತ್ರೀ ಕಲರ್ ಇದೆ. ಇದು ಒಂದು ರಾಮ ಗ್ರೀನು, ತುಂಬ ಚೆನ್ನಾಗಿದೆ colour. Rama green saree sky blue colour ಥರ ಬರುತ್ತೆ. ಮೇ ಬಿ ಆಲ್ಮೋಸ್ಟ್ ರಾಮ ಗ್ರೀನ್ ಇದೆ ಅಂದ್ಕೋತೀನಿ. ಹಾಫ್ ಆ್ಯಂಡ್ ಹಾಫ್ ಬರುತ್ತೆ. ತುಂಬ ಚೆನ್ನಾಗಿದೆ ಕ್ವಾಲಿಟಿ ಕೂಡ. ಈ ನಾನು ಕೊಡೋ ರೇಟಿಗೆ ಎಲ್ಲೂ ಕೂಡ ನಿಮ್ಗೆ ಈ saree ಸಿಗೋದಿಲ್ಲ. ಸೊ ಒಂದ್ಸಲಿ ಡಿ ಎಮ್ ಮಾಡಿ ಪ್ಲೀಸ್. ನೋಡಿ, ಇದರಲ್ಲಿ ಮೂರು ಕಲರ್ ಇದೆ. ಅದೊಂದು ಕಲರು, ಇದು ಒಂದು ಕಲರು, ಬ್ಲೂ ಕಲರು. ಬ್ಲೂನು ಅಷ್ಟೇ ನೋಡಿ, ತುಂಬ ಚಕ್ಕದಾಗಿ ಕಾಣಿಸ್ತಾ ಇದೆ. ಅದಾದಮೇಲೆ ಪರ್ಪಲ್ ನೋಡಲಾ? ಇದು ನೋಡಿ, ಇದೊಂದು ಪರ್ಪಲ್ ಫುಲ್ ನೋಡಿ, ಈ ಥರ ಬರುತ್ತೆ ನಿಮಗೆ. ಫುಲ್ ಪ್ಲೇನ್ ಬರುತ್ತೆ. ಬೆಂಟೆಕ್ಸ್ ಬಾರ್ಡರ್, ಮಧ್ಯದಲ್ಲಿ ಬಾರ್ಡರ್ ಇದೆ. ತುಂಬ ಚೆನ್ನಾಗಿದೆ. ಎಲ್ಲೂ ಕೂಡ ನಿಮಗೆ ನಾನು ಕೊಡೋ ರೇಟಿಗೆ ಎಲ್ಲೂ ಸಿಗಲ್ಲ. ಸೊ ಪ್ರೀಮಿಯಂ ಕ್ವಾಲಿಟಿ ಕೂಡ, ಕ್ವಾಲಿಟಿ ಬಗ್ಗೆ ಕಾಂಪ್ರಮೈಸೇ ಇಲ್ಲ. ಒಂದ್ಸಲಿ ಡಿ ಎಮ್ ಮಾಡಿ ಪ್ಲೀಸ್. ತ್ರೀ ಕಲರ್ಸ್ ಅವೈಲೇಬಲ್ ಇದೆ. ಇದು ನೋಡಿ, ತೌಸಂಡ್ ಬುಟ್ಟಾಸು, ಬ್ಲೂ ಇತ್ತು ರೆಡ್ ಬರುತ್ತೆ. ತುಂಬ ಸಕ್ಕತ್ತಾಗಿದೆ ಕಲರು ಅಷ್ಟೇ ನೋಡಿ. ವೇರ್ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ತ್ರೀ ಫೋರ್ ಡೇಸಲ್ಲಿ ನಿಮ್ಮ ಡೆಲಿವರಿ ನಿಮ್ಗೆ ಬರುತ್ತೆ. ಇದರಲ್ಲಿ ತ್ರೀ ಕಲರ್ಸ್ ಇದೆ. ಪರ್ಪಲ್ ಇದೆ ನೋಡಿ, ಪರ್ಪಲ್ ವಿತ್ತು ಗ್ರೀನ್ ಬರುತ್ತೆ. ತುಂಬಾ ಸಕ್ಕತ್ತಾಗಿದೆ saree. So limited stock. So please ನಿಮ್ಗೆ ಯಾವ saree ಇಷ್ಟ ಆಗುತ್ತೋ ಆ saree ನೀವು ಸ್ಕ್ರೀನ್ಶಾಟ್ ಮಾಡಿ ನನಗೆ ವಾಟ್ಸಪ್ ಮಾಡಿ. ಸೊ ಪ್ಲೀಸ್ ಯಾರು ಕಾಲ್ ಮಾಡಬೇಡಿ ಗೈಸ್, ಓನ್ಲಿ ವಾಟ್ಸಪ್ ಅಷ್ಟೇ. ನೋಡಿ, ಇದರಲ್ಲಿ ಎಲ್ಲೋ ಇದೆ, ಎಲ್ಲೋ ವಿತ್ತು ಪರ್ಪಲ್ ಬಾರ್ಡರ್. ಸಕ್ಕತ್ತಾಗಿದೆ saree ಮಾತ್ರ. ನೋಡಿ, ತೌಸಂಡ್ ಬುಟ್ಟಾಸ್ ಬರುತ್ತೆ. ಪ್ರೀಮಿಯಂ ಕ್ವಾಲಿಟಿ, ತುಂಬ ಚೆನ್ನಾಗಿದೆ.
ಸೊ ನೆಕ್ಸ್ಟ್ ಬಂದು ಇದು ನೋಡಿ, Mysore crepe silk with blouse ಕೂಡ ಬರುತ್ತೆ ನಿಮಗೆ, ವೈಟ್ ಬ್ಲೌಸು. saree ಬಂದು ಈ ಥರ ಬರುತ್ತೆ, ಬಾರ್ಡರು ಮತ್ತು ಫುಲ್ ಪ್ಲೇನ್ ಬರುತ್ತೆ, ಬಾಡಿ ಫುಲ್ ಪ್ಲೇನ್ ಬರುತ್ತೆ. ತುಂಬ ಚೆನ್ನಾಗಿದೆ. ಪರ್ಪಲ್ ಕಲರ್ ಇದು, ಪರ್ಪಲ್ ಕಲರ್ ಬರುತ್ತೆ ನಿಮಗೆ. ವಿಡಿಯೋದಲ್ಲಿ ಸ್ವಲ್ಪ ಡಾರ್ಕ್ ವೇರಿಯೇಷನ್ ಆಗ್ಬೋದು ಕಲರು. ಇದು ಪರ್ಪಲ್ ಕಲರ್. ಇದರಲ್ಲಿ ತ್ರೀ ಕಲರ್ ಇದೆ. ಇದೊಂದು ಕಲರು, ಸಾರಿ ನಾನು ನಿಮಗೆ ತೋರಿಸಿದ್ದು ಮೆರೂನು, ಇದು ಬಂದು ಪರ್ಪಲ್ಲು. ಸಾರಿ, ಇದರಲ್ಲಿ ಪರ್ಪಲ್ ಇದೆ, ತುಂಬ ಚೆನ್ನಾಗಿದೆ. ಬಟ್ ಇದು ಫುಲ್ ಬಾಡಿ ಜರಿ ವರ್ಕ್ ಇದೆ, ಅದು ಪ್ಲೇನ್ ಇದೆ ಅದು. ಮತ್ತು ಇದು ನೋಡಿ ಫುಲ್ ಜರಿ ವರ್ಕ್ ಬರುತ್ತೆ, ತುಂಬ ಚೆನ್ನಾಗಿದೆ. ಸೊ ಇದು ನೋಡಿ ಗ್ರೀನ್, ಬಾಟಲ್ ಗ್ರೀನ್ ಬರುತ್ತೆ ನಿಮಗೆ, ತುಂಬ ಸಕ್ಕತ್ತಾಗಿದೆ. ಇದಕ್ಕೂ ವೈಟ್ ಬ್ಲೌಸ್ ಬರುತ್ತೆ. ಸೊ ಲಿಮಿಟೆಡ್ ಸ್ಟಾಕು, ನೀವು ಸ್ಕ್ರೀನ್ಶಾಟ್ ಮಾಡಿ ನನ್ನ ಮೇಲೆ ನಂಬಿಕೆ ಇಟ್ಟು ಸೊ ಪ್ಲೀಸ್ ಆರ್ಡರ್ನ ಕೊಡ್ಬೋದು. ಓನ್ಲಿ ಆನ್ಲೈನ್ ಪೇಮೆಂಟ್ ಅಷ್ಟೇ, ನಿಮ್ಗೆ ಇದ್ರಲ್ಲಿ ಯಾವುದೇ ಥರ ಮೋಸ ಆಗೋದಿಲ್ಲ. ನನ್ನ ಮೇಲೆ ನಂಬಿಕೆ ಇಡಿ, ರಾಯರ ಮೇಲೆ ನಂಬಿಕೆ ಇಟ್ಟು ನನಗೆ ನೀವು ಆರ್ಡರ್ಸ್ನ ಕೊಡ್ಬೋದು. Limited stock. So thank you for watching. ನಿಮ್ಮ ಸಪೋರ್ಟಿಂಗ್ ಹೀಗೆ ಇರಲಿ ಅಂತ ನಾನು ಕೇಳ್ಕೊಂಡು, ನಿಮ್ಮ ಸಪೋರ್ಟ್ ನಂಗೆ ತುಂಬ ಬೇಕಾಗಿದೆ, support ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ಎಲ್ಲ ನನ್ನ channel subscribe, so please subscribe. ನಾನು ನನ್ನ ಕಸ್ಟಮರ್ ರಿವ್ಯೂನ ಕೂಡ ನಾನು ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ಸೊ ನೋಡಿ ಬರುತ್ತೆ. ಸೊ ಇಲ್ಲಿ ಯಾವುದೇ ಥರ ಮೋಸ ಗೀಸ ಯಾವುದು ಮಾಡೋದಿಲ್ಲ. ಸೊ ಓನ್ಲಿ ಡ್ಯಾಮೇಜ್ ಪ್ರಾಡಕ್ಟ್ ಮಾತ್ರ ನಾನು ರಿಟರ್ನ್ ಇಸ್ಕೊತೀನಿ. ಫ್ರೀ ಶಿಪ್ಪಿಂಗ್ ಇರುತ್ತೆ all over Karnataka. So free shipping ಕೊಡ್ತಾಯಿದ್ದೀನಿ, ರೀಸನಬಲ್ ಪ್ರೈಸ್ ಕೂಡ ಇರುತ್ತೆ. ಸೊ ಒಂದ್ಸಲಿ ಪ್ಲೀಸ್ ನಂಬಿಕೆ ಇಟ್ಟು ಸೊ ಆರ್ಡರ್ನ ಕೊಡಿ ಅಂತ ಕೇಳ್ಕೊತಿದ್ದೀನಿ. ಸೊ ನಮ್ಮ karnataka ಜನತೆ ನನಗೆ ಸಪೋರ್ಟ್ ಮಾಡುತ್ತೆ ಅಂತ ಅಂದ್ಕೊಂಡಿದ್ದೀನಿ. So thank you so much.